ನಮ್ಮ ಕಣ್ಣುಗಳನ್ನು ಎಷ್ಟು ಸಾವಿರ ಬಣ್ಣಗಳನ್ನು ನೋಡುವ ಶಕ್ತಿ ಹೊಂದಿದೆ? ಎ ಹದಿನೈದು ಸಾವಿರ, ಬಿ ಹದಿನಾರು ಸಾವಿರ, ಸಿ ಹದಿನೇಳು ಸಾವಿರ, ಡಿ ಹದಿನೆಂಟು ಸಾವಿರ. ನಿಮ್ಮ ಟೈಮ್ ಚಾಲು. ನಿಮ್ಮ ಟೈಮ್ ಮುಕ್ತಾಯವಾಗಿದೆ. ಸಿ ಹದಿನೇಳು ಸಾವಿರ. ನಮ್ಮ ಕಣ್ಣುಗಳನ್ನು ನೋಡುವ ದೃಷ್ಟಿ ಹದಿನೇಳು ಸಾವಿರ ಬಣ್ಣಗಳನ್ನು ನೋಡುವ. ಮಾನವನ ಕಿವಿಯಲ್ಲಿ ಎಷ್ಟು ಮೂಳೆಗಳಿವೆ? ನಿಮ್ಮ ಉತ್ತರ ಎ ಮೂರೇ ಮೂಳೆಗಳು, ಬಿ ನಾಲ್ಕೇ ಮೂಳೆಗಳು, ಸಿ ಐದೇ ಮೂಳೆಗಳು, ಡಿ ಆರೇ ಮೂಳೆಗಳು. ನಿಮ್ಮ ಉತ್ತರ ಕಮೆಂಟ್ ಮಾಡಿ. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಈಗ ಬರ್ತಾ ಇದೆ. ಮಾನವನಿಗೆ ಭಾರತದ ಅತ್ಯಂತ ಆಳವಾದ ನದಿ ಯಾವುದು? ನಿಮ್ಮ ಉತ್ತರ A Chambal, B Ganga, C Gomti, D Brahmaputra. ನಿಮ್ಮ ಉತ್ತರ ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಡಿ ಬ್ರಹ್ಮಪುತ್ರವಾಗಿದೆ. ಭಾರತ ಅತ್ಯಂತ ಆಳವಾದ ನದಿ ಬ್ರಹ್ಮಪುತ್ರ ನದಿ. ಆಳವಾದ ನದಿ ಬ್ರಹ್ಮಪುತ್ರ ನದಿಯಾಗಿದೆ. ಭಾರತದ ಅತ್ಯಂತ ಪುರಾತನ ಆಟ ಯಾವುದು? ನಿಮ್ಮ ಆಯ್ಕೆ ಎ ಚದುರಂಗ, ಬಿ ಮಲ್ಲಯುದ್ಧ, ಸಿ ಕ್ರಿಕೆಟ್, ಡಿ ಕಬಡ್ಡಿ. ನಿಮ್ಮ ಉತ್ತರ ಟೈಮ್ ಚಾಲುವಾಗಿದೆ ಈಗ. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಬರ್ತಾ ಇದೆ ಬಿ ಮಲ್ಲಯುದ್ಧವಾಗಿದೆ. ಭಾರತದ ಅತ್ಯಂತ ಪುರಾತನ ಹಿಂದಿನ ಕಾಲದ ಆಟ ಮಲ್ಲಯುದ್ಧವಾಗಿದೆ. ಭಾರತದಲ್ಲಿ ಯಾವ ರಾಜ್ಯವನ್ನು ಭೂಮಿಯ ಮೇಲಿನ ಸ್ವರ್ಗ ಎನ್ನುತ್ತಾರೆ? ನಿಮ್ಮ time A Andhra Pradesh, B Tamil Nadu, C Kerala, D Jammu Kashmir. ನಿಮ್ಮ ಉತ್ತರ ಕಮೆಂಟ್ ಮಾಡಿ. ಈಗ ಟೈಮ್ ಚಾಲುವಾಗಿದೆ. ನಿಮ್ಮ ಟೈಮ್ ಮುಕ್ತಾಯವಾಗಿದೆ. ಈಗ ಉತ್ತರ ಡಿ ಜಮ್ಮು ಕಾಶ್ಮೀರವಾಗಿದೆ. ಭಾರತದ.